Rebel star Ambareesh ಮನೆಯಲ್ಲಿ ಈಗ ಸಂಭ್ರಮವೋ ಸಂಭ್ರಮ. abhishek ಮತ್ತು aviva ಬಿದ್ದಪ್ಪ ದಂಪತಿಗೆ ಗಂಡು ಮಗು ಜನಿಸಿದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಗಂಡು ಮಗುವಿಗೆ aviva ಜನ್ಮ ನೀಡಿದ್ದು ಅಜ್ಜಿ sumalatha ಮೊಮ್ಮಗನ ಆಗಮನದಿಂದ ಭಾವುಕರಾಗಿದ್ದಾರೆ. ಇನ್ನು ಅಭಿಮಾನಿಗಳಂತೂ ಜೂನಿಯರ್ mandya ದ ಗಂಡು is back ಅಂತ ಹೇಳ್ಕೊಂಡು ಖುಷಿ ಪಡ್ತಿದ್ದಾರೆ. abhishek ambareesh ಮತ್ತು aviva ಬಿದ್ದಪ್ಪ ಹಲವು ವರ್ಷಗಳಿಂದ ಪ್ರೀತಿಸ್ತಿದ್ದು, ಪೋಷಕರ ಒಪ್ಪಿಗೆಯ ಮೇಲೆ ಜೂನ್ 5, 2023ರಂದು ಅದ್ಧೂರಿಯಾಗಿ ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಖ್ಯಾತ ಫ್ಯಾಷನ್ ಡಿಸೈನರ್ ಪ್ರಸಾದ್ ಬಿಡ್ಡಪ್ಪ ಅವರ ಪುತ್ರಿ aviva ಸ್ಟಾರ್ ನಟನನ್ನ ಮದುವೆಯಾದರೂ ಸಿಕ್ಕಾಪಟ್ಟೆ ಸಿಂಪಲ್ ಆಗಿದ್ದು ಅತ್ತೆ sumalatha ಮಾತನ್ನ ಚಾಚು ತಪ್ಪದೆ ಪಾಲಿಸ್ತಾರೆ. ಅತ್ತೆ ಸೊಸೆ ಎಷ್ಟು ಕ್ಲೋಸ್ ಅಂತ ಈ ಹಿಂದೆನೇ abhishek ರಿವೀಲ್ ಮಾಡಿದ್ರು. ಸೆಪ್ಟೆಂಬರ್ 18, 2024ರಂದು aviva ಸೀಮಂತ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿತ್ತು. ಹಸಿರು ಸೀರೆಯಲ್ಲಿ aviva ಮಿಂಚಿದ್ರು. ಫೋಟೋ ನೋಡಿ ಗಂಡು ಮಗುನೇ ಬರೋದು ಅಂತ ಅಭಿಮಾನಿಗಳು ಗೆಸ್ ಮಾಡಿದ್ರು. ಎಲ್ರೂ ಅಂದ್ಕೊಂಡ ಹಾಗೆ ಜೂನಿಯರ್ ambareesh ಬಂದು ಅಪ್ಪ, ಅಮ್ಮ ಹಾಗೂ ಅಜ್ಜಿಯ ತೋಳಲ್ಲಿ ಬೆಚ್ಚಗೆ ಆಟ ಆಡ್ತಾ ಎಂಜಾಯ್ ಮಾಡ್ತಿದೆ. ambareesh ಬದುಕಿದ್ರೆ ಅದೆಷ್ಟು ಖುಷಿ ಪಡ್ತಿದ್ರೋ ಏನೋ ಅಂತ ಅಭಿಮಾನಿಗಳು ಮಾತಾಡ್ಕೊಳ್ತಿದ್ದಾರೆ. ಮಗು ಏನೋ ಹುಟ್ಟಿದ್ದಾಯ್ತು, ಈಗ sumalatha ಮೊಮ್ಮಗನಿಗೆ ಏನ್ ಹೆಸರಿಡಬಹುದು? abhishek ambareesh ಮತ್ತು aviva ಬಿದ್ದಪ್ಪ ಯಾವ ಹೆಸರನ್ನ ಪಟ್ಟಿ ಮಾಡ್ಕೊಂಡಿದ್ದಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ನಾಮಕರಣ ಶಾಸ್ತ್ರದಲ್ಲಿ ಹಲವಾರು ಪದ್ಧತಿಗಳು ಚಾಲ್ತಿಯಲ್ಲಿವೆ. ಅದರಲ್ಲಿ ತಾತನ ಹೆಸರನ್ನ ಇಡೋದು ಕೂಡ ಒಂದು. ಆದರೆ ಇದು ಶಾಸ್ತ್ರೀಯ ವಿಧಾನ ಅಲ್ಲ ಅಂತಾರೆ ಬಲ್ಲವರು. ಕೆಲವು ಕಡೆಗಳಲ್ಲಿ ಹುಟ್ಟಿದ 11ನೇ ದಿನಕ್ಕೆ ಹೆಸರನ್ನ ಇಡ್ಲಾಗತ್ತೆ. ಈ ವೇಳೆ ಹಿರಿಯರ ಹೆಸರು ಹಾಗೂ ಕುಲದೇವರ ಹೆಸರನ್ನ ಮಗುವಿಗೆ ಇಡ್ಲಾಗತ್ತೆ ಅಂತ ಹೇಳ್ತಾರೆ. ಆದರೆ ಇದು ತಾತ್ಕಾಲಿಕ ಮಾತ್ರ. ನಾಮಕರಣದ ದಿನ 4 ಹೆಸರುಗಳನ್ನ ಮಗುವಿಗೆ ಇಡ್ಲಾಗತ್ತೆ. ನಕ್ಷತ್ರದ ಮೇಲೆ ಒಂದು ಹೆಸರು, ಕುಲದೇವರ ಹೆಸರು, ಮಾಸದ ಮೇಲೆ ಒಂದು ಹೆಸರು ಮತ್ತು ವ್ಯಾವಹಾರಿಕ ಹೆಸರುಗಳನ್ನ ಆಯ್ಕೆ ಮಾಡಲಾಗತ್ತೆ. ಅಂತಿಮವಾಗಿ ವ್ಯಾವಹಾರಿಕ ಹೆಸರೇ ಬಳಕೆಗೆ ಬರುತ್ತೆ. ಹಳೆಯ ಕಾಲದಲ್ಲಿ ತಾತನ ಹೆಸರನ್ನೇ ಮಗುವಿಗೆ ಇಡ್ಲಾಗ್ತಿತ್ತು ಮತ್ತು ಅದನ್ನೇ ವ್ಯಾವಹಾರಿಕವಾಗಿಯೂ ಬಳಕೆ ಮಾಡಲಾಗ್ತಿತ್ತು. ಈ ಕಾರಣಕ್ಕೆ ಮನೆಯ ಹಿರಿಮಗನಿಗೆ ತಾತನ ಹೆಸರನ್ನ ಹಿಡಿದು ಕರೀತಾ ಇದ್ರು. ಮಗಳಿಗೆ ಅಜ್ಜಿಯ ಹೆಸರನ್ನ ಇಟ್ಟ ಉದಾಹರಣೆ ಇದೆ. ನಟ ಶಿವರಾಜ್ ಕುಮಾರ್ ಅವರ ನಿಜವಾದ ಹೆಸರು ನಾಗರಾಜು ಶಿವ ಪುಟ್ಟಸ್ವಾಮಿ ಅಂತ. ಸಿಂಗಾನಲ್ಲೂರು ಪುಟ್ಟಸ್ವಾಮಿ ಅನ್ನೋದು ಇವರ ಅಜ್ಜನ ಹೆಸರಾಗಿತ್ತು. ಈ ಕಾರಣಕ್ಕೆ ಪುಟ್ಟಸ್ವಾಮಿ ಅನ್ನೋದು ಇವರ ಜೊತೆ ಸೇರ್ಕೊಂಡಿತ್ತು. ಈಗ ambareesh ಪುತ್ರನಿಗೂ ಸಾಂಪ್ರದಾಯಿಕವಾಗಿ ambareesh ಅಂತ ಹೆಸರಿಡೋ ಸಾಧ್ಯತೆ ಇದೆ. ಇದು ವ್ಯಾವಹಾರಿಕವಾಗಿ ಕರೆಯಲ್ಪಡದೇ ಇದ್ರೂ ಈ ಹೆಸರನ್ನ ಮಗುವಿಗೆ ಪ್ರೀತಿಯಿಂದ ಕರೀಬಹುದು. ambareesh ಮೇಲೆ ಇಡೀ ಕುಟುಂಬಕ್ಕೆ ಅಪಾರ ಪ್ರೀತಿ ಇದೆ. ಈ ಕಾರಣದಿಂದಲೂ ambareesh ಅಂತ ನಾಮಕರಣ ಮಾಡೋ ಸಾಧ್ಯತೆ ಇದೆ. ಹಾಗೇನಾದ್ರೂ ambareesh ಅಂತ ಹೆಸರಿಟ್ರೆ ಅಂಬಿ ಅಭಿಮಾನಿಗಳಿಗೆ ಆಗೋ ಖುಷಿ ಅಷ್ಟಿಷ್ಟಲ್ಲ.
ಆದರೆ abhishek ambareesh ಹಾಗೂ aviva ಬಿದ್ದಪ್ಪ ಅವರಿಗೆ ತಮ್ಮ ಮಗುವಿಗೆ ಇನ್ನೇನಾದರೂ ಮುದ್ದಾದ ಹೆಸರಿಡಬೇಕು ಅನ್ನೋ ಆಸೆ ಇರುತ್ತೆ. ಆ ಹೆಸರು ಏನು ಅಂತ ಮನೆಯವರೆಲ್ಲರೂ ಕೂತು ಚರ್ಚಿಸಿ ನಾಮಕರಣದ ದಿನವೇ ಎಲ್ರಿಗೂ ಹೇಳಲಿದ್ದಾರೆ. ಅಲ್ಲಿಯವರೆಗೂ ಈ ಜೂನಿಯರ್ mandya ದ ಗಂಡಿನ ಹೆಸರು ಸಸ್ಪೆನ್ಸ್ ಆಗಿಯೇ ಇಡಲಾಗತ್ತೆ. ಜೂನಿಯರ್ ambareeshನ ಆಗಮನದಿಂದ ಖುಷಿಯಾಗಿರೋ abhishek ambareesh ಹಾಗೂ aviva ಬಿದ್ದಪ್ಪ ಅವರಿಗೆ ನೀವು ಕೂಡ ವಿಶ್ ಮಾಡಬೇಕು ಅಂತ ಇದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.